Hampi ಗತವೈಭವಕ್ಕೆ ಮನಸೋತ ವಿದೇಶಿ ದಂಪತಿಗಳು, ಪೌರತ್ವ ಕೊಟ್ಟರೆ ಇಲ್ಲೇ ನೆಲೆಸಲು ಸಿದ್ಧ. ಸ್ನೇಹಿತರು, ಕುಟುಂಬಸ್ಥರಿಗೆ ಹಂಪಿ ಭೇಟಿಗೆ ಶಿಫಾರಸು. ಈ ಇಟಲಿ ದಂಪತಿಯ ಹಂಪಿ ಪ್ರೀತಿಗೆ ಸಿಕ್ಕ ಗೌರವವೇನು? ಹಂಪಿಯ ಮಾರ್ಗದರ್ಶಕರಾಗಿ ಇಲ್ಲೇ ಉಳಿತಾರ ಈ ದಂಪತಿ? ಹಂಪಿಯ ಬಗ್ಗೆ Ana ಮತ್ತು Lucia ಏನ್ ಹೇಳಿದ್ದಾರೆ? ಎಲ್ಲಾ ವಿಚಾರಗಳ ಬಗ್ಗೆ ತಿಳಿಯೋಣ. ನಮಸ್ಕಾರ. ಹಂಪಿ ಪಟ್ಟಣ ಅತ್ಯಂತ ದೂರದ ಪ್ರದೇಶದಲ್ಲಿರುವ ಒಂದು ಏಕಾಂತದ ನಗರ ಎಂದರೂ ತಪ್ಪಾಗಲಾರದು. ಹಂಪಿ ಎಂದ ಕೂಡಲೇ ನಮ್ಮ ಕಣ್ಮುಂದೆ ಸುಳಿಯುವುದು ಅಲ್ಲಿನ ಪ್ರಸಿದ್ಧ ವಿಜಯನಗರ ರಾಜಮನೆತನ, ಕಲ್ಲಿನಲ್ಲಿ ಅರಳಿ ನಿಂತ ದೇವಾಲಯಗಳು, ಕಲಾ ಕುಸುರಿಯಿಂದಲೇ ಕಣ್ಮನ ಸೆಳೆಯುವ ಗೋಪುರಗಳು, ವಿಶಾಲ ರಸ್ತೆಗಳು ಮತ್ತು ಪ್ರತಿಮೆಗಳು. ಹೇಗೆ ಕಲೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ವಾಸ್ತುಶಿಲ್ಪಗಳ ಪಾರಂಪರ್ಯ ಭವ್ಯ ಅನಾವರಣವಾಗಿರುವ ಈ ವಿಶ್ವವಿಖ್ಯಾತ ಪಾರಂಪರಿಕ ತಾಣ ದೇಶದ ಪ್ರಮುಖ ನದಿಗಳಲ್ಲೊಂದಾದ ತುಂಗಭದ್ರಾ ನದಿಯ ದಂಡೆಯಲ್ಲಿ ಬೆಳೆದು ನಿಂತಿದೆ. ಇಲ್ಲಿನ ಕರಕುಶಲತೆ, ಶಿಲ್ಪಕಲಾ ಸೌಂದರ್ಯ ಎಷ್ಟೊಂದು ಪ್ರಸಿದ್ಧವಾಗಿದೆ ಎಂದರೆ ಇದಕ್ಕೆ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಎಂಬ ಮಾನ್ಯತೆಯನ್ನ ನೀಡಿ ಗೌರವಿಸಿದೆ. ಹಂಪಿಯು ಭಾರತದ ಅತ್ಯಂತ ಪ್ರಸಿದ್ಧ ಪುರಾತತ್ವ ಕೇಂದ್ರಗಳಲ್ಲಿ ಒಂದಾಗಿದ್ದು, ಇಲ್ಲಿಗೆ ಪ್ರತಿ ವರ್ಷ ಲಕ್ಷಾಂತರ ಪ್ರವಾಸಿಗರು, ಇತಿಹಾಸ ಪ್ರಿಯರು ಭೇಟಿ ನೀಡುತ್ತಾರೆ. ವರ್ಷದ ಪ್ರತಿ ದಿನಗಳಲ್ಲೂ ಇಲ್ಲಿಗೆ ಪ್ರವಾಸಿಗರ ದಂಡೇ ಹರಿದು ಬರುತ್ತಿದೆ. ಒಂದು ಕಾಲದಲ್ಲಿ ಹಂಪಿಯ ವೈಭವ ವಿದೇಶದಲ್ಲೂ ಖ್ಯಾತಿ ಗಳಿಸಿತ್ತು. ಹಾಗಾಗಿ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯನ್ನು ನೋಡಲೆಂದೇ ಆ ಕಾಲದಲ್ಲಿ ವಿದೇಶಿಗರು ಬರುತ್ತಿದ್ದರು. ಅಂದಿನ ಈ ವೈಭವದ ಕುರುಹುಗಳು ಹಂಪಿಯಲ್ಲಿ ಇಂದಿಗೂ ನೋಡಬಹುದು. ಹೀಗಾಗಿ ಇಂದಿಗೂ ಹಂಪಿಯ ವೈಭವವನ್ನ ಕಣ್ತುಂಬಿಕೊಳ್ಳಲು ಅನೇಕ ವಿದೇಶಿಗರು ಹಂಪಿಗೆ ಭೇಟಿ ನೀಡುತ್ತಾರೆ. ಇಲ್ಲಿನ ದೇಗುಲ ಸೇರಿದಂತೆ ಅದ್ಭುತ ಪುರಾತನ ತಾಣಗಳಿಗೆ ಭೇಟಿ ನೀಡುತ್ತಾರೆ. ಹಾಗೆ ಬಂದವರು ಇಲ್ಲಿ ಕಲೆ, ವಾಸ್ತುಶಿಲ್ಪಕ್ಕೆ ಮಾರು ಹೋದವರು ಇದ್ದಾರೆ. ಫೋಟೋಗಳನ್ನ ಕ್ಲಿಕ್ಕಿಸಿಕೊಂಡು, ವ್ಲಾಗ್ಗಳನ್ನ ಮಾಡಿಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಯಬಿಡುವವರು ಒಂದೆಡೆ ಆದ್ರೆ, ಇನ್ನೂ ಕೆಲವರು ಮತ್ತೆ ಅವರ ದೇಶಕ್ಕೆ ಹೋಗಿ ಇಲ್ಲಿನ ವೈಶಿಷ್ಟ್ಯದ ಬಗ್ಗೆ ಪುಸ್ತಕಗಳನ್ನ ಬರೆಯುವವರು ಇದ್ದಾರೆ. ಆದ್ರೆ ಇಲ್ಲೊಂದು ವಿದೇಶಿ ದಂಪತಿ ಹಂಪಿಯ ಗತವೈಭವಕ್ಕೆ ಮನಸೋತು ಅವಕಾಶ ಸಿಕ್ಕರೆ ಕರ್ನಾಟಕದಲ್ಲೇ ಉಳಿಯುತ್ತೇವೆ ಅನ್ನುತ್ತಿದ್ದಾರೆ. ಹೌದು, ಹಂಪಿಗೆ ಇಟಲಿಯಿಂದಲೂ ಸಾಕಷ್ಟು ಪ್ರಜೆಗಳು ಭೇಟಿ ನೀಡುತ್ತಿರ್ತಾರೆ. ಈ ಪೈಕಿ Lucia ಹಾಗೂ Ana ಎಂಬ ದಂಪತಿಗಳು ಹಂಪಿಯ ವೈಭವಕ್ಕೆ ಮನಸೋತಿದ್ದು, ಇಲ್ಲಿನ ಶ್ರೀಮಂತ ಇತಿಹಾಸ ಹಾಗೂ ಸಂಸ್ಕೃತಿಗೆ ಆಕರ್ಷಿತರಾಗಿ ಪೌರತ್ವ ನೀಡಿದರೆ ಇಲ್ಲಿಯೇ ನೆಲೆಸಲು ಬಯಸಿದ್ದಾರೆ. ಅಲ್ಲದೆ ಹಂಪಿಯ ಮೇಲೆ ಅಪಾರ ಗೌರವ ಬೆಳೆಸಿಕೊಂಡಿರುವ ಈ ದಂಪತಿ ತಮ್ಮ ಸ್ನೇಹಿತರು, ಕುಟುಂಬಸ್ಥರು ಹಾಗೂ ಇತರರಿಗೆ ಹಂಪಿಗೆ ಭೇಟಿ ನೀಡುವಂತೆ ಶಿಫಾರಸು ಮಾಡುತ್ತಿದ್ದಾರೆ.
ಇನ್ನು ಈ ದಂಪತಿಗಳಿಗೆ ಹಂಪಿಯ ಮೇಲಿರುವ ಪ್ರೀತಿ, ಉತ್ಸಾಹದ ಬಗ್ಗೆ ವಿಜಯನಗರ ಜಿಲ್ಲಾಡಳಿತದ ಗಮನಕ್ಕೆ ತರಲಾಗಿತ್ತು. ಹಾಗಾಗಿ ಜಿಲ್ಲಾಡಳಿತ ಮಂಡಳಿಯವರು ತಾವು ಆಯೋಜಿಸುವ ಪ್ರವಾಸಿ ಮಾರ್ಗದರ್ಶಿ ತರಬೇತಿ ಕಾರ್ಯಕ್ರಮದಲ್ಲಿ ಇವರನ್ನ ತೊಡಗಿಸಿಕೊಂಡು ಅವರ ಅನುಭವ ಹಂಚಿಕೊಳ್ಳುವ ಅವಕಾಶ ನೀಡಿದೆ ಎಂದು ಇಟಲಿ ಪ್ರಜೆಗಳಿಗೆ ಮಾರ್ಗದರ್ಶಿಯಾಗಿರುವ ವಿರೂಪಾಕ್ಷಿ ವಿ ಹಂಪಿ ಅವರು ಹೇಳಿದ್ದಾರೆ. ಮಾರ್ಗದರ್ಶಿಯಾಗಿರುವ ವಿರೂಪಾಕ್ಷಿ ವಿ ಅವರು ಹೇಳಿರುವಂತೆ Lucia ಮತ್ತು Ana ನನ್ನ ಸಾರ್ವಕಾಲಿಕ ನೆಚ್ಚಿನ ಪ್ರವಾಸಿಗರಾಗಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ನಾನು ಹಂಪಿಯಲ್ಲಿ ಅವರಿಗೆ ಮಾರ್ಗದರ್ಶಿಯಾಗಿದ್ದೇನೆ. ಹಂಪಿಯ ವೈಭವ, ಇತಿಹಾಸ, ಸ್ಥಳೀಯ ಸಂಪ್ರದಾಯಗಳ ಮೇಲಿನ ಅವರ ಪ್ರೀತಿ ಮತ್ತು ನಮ್ಮ ಸಂಸ್ಕೃತಿಯ ಮೇಲಿನ ಗೌರವ ನಿಜಕ್ಕೂ ವಿಶೇಷವಾಗಿದೆ. ಅವರು ಕೊನೆಯ ಬಾರಿಗೆ ಭೇಟಿ ನೀಡಿದಾಗ ರಂಗೋಲಿ ಹಾಕುತ್ತಿರುವುದು, ಗುಡಿಸಲುಗಳು, ದನಗಳ ಫೋಟೋಗಳನ್ನ ತೆಗೆದುಕೊಂಡ್ರು. ಈ ವೇಳೆ ಗ್ರಾಮೀಣ ಜೀವನದ ವಿವಿಧ ಅಂಶಗಳಿಂದ ಆಕರ್ಷಿತರಾದ್ರು ಎಂದರು. ಇನ್ನು ತಮ್ಮ ಹಂಪಿಯ ನಂಟು ಮತ್ತು ಅನುಭವದ ಬಗ್ಗೆ ಮಾತನಾಡಿರುವ Ana, Hampi ಹಾಗೂ ಇಲ್ಲಿನ ನಿವಾಸಿಗಳ ಬಗ್ಗೆ ನನ್ನ ಹೃದಯದಲ್ಲಿ ವಿಶೇಷ ಸ್ಥಾನವಿದೆ. ನನ್ನ ಸ್ನೇಹಿತೆ Lucia ಮತ್ತು ನಾನು ಮೊದಲು ಹಂಪಿಗೆ ಬಂದಾಗ ಈ ಪ್ರದೇಶ ಸ್ವರ್ಗದಂತೆ ಭಾಸವಾಯಿತು. ಬಳಿಕ ಸ್ಥಳವನ್ನ ಅನ್ವೇಷಿಸಲು ಮತ್ತು ತಿಳಿದುಕೊಳ್ಳಲು ಒಬ್ಬ ಮಾರ್ಗದರ್ಶಿಯನ್ನ ನೇಮಿಸಿಕೊಂಡೆವು. ಹಂಪಿಯ ಇತಿಹಾಸ ಮತ್ತು ಗತವೈಭವದ ಬಗ್ಗೆ ವಿವರವಾಗಿ ತಿಳಿಸಿದ್ರು. ಮೊದಲ ಭೇಟಿಯಲ್ಲಿಯೇ ಹಂಪಿ ನಮ್ಮ ಮನಗೆದ್ದಿತು. ಇದೀಗ ವರ್ಷಕ್ಕೊಮ್ಮೆಯಾದ್ರೂ ಅಥವಾ ವಾರ್ಷಿಕ ಪ್ರವಾಸ ಸಾಧ್ಯವಾಗದಿದ್ದಾಗ ಪ್ರತಿ ಎರಡು ವರ್ಷಗಳಿಗೊಮ್ಮೆಯಾದ್ರೂ ಹಂಪಿಗೆ ಭೇಟಿ ನೀಡುತ್ತೇವೆಂದು ಅಂದಿದ್ದಾರೆ. ವಿಜಯ ವಿಠಲ ದೇವಸ್ಥಾನದಲ್ಲಿರುವ ಕಲ್ಲಿನ ರಥ ನಮ್ಮ ಮನಗೆದ್ದಿದೆ. ಅಲ್ಲಿಯೇ ದಿನದ ಅರ್ಧದಷ್ಟು ಸಮಯ ಕಳೆಯುತ್ತೇವೆ. ಸ್ಥಳೀಯರ ಮನೆಗಳಿಗೂ ಭೇಟಿ ನೀಡುತ್ತೇವೆ. ಸಾಂಪ್ರದಾಯಿಕ ಪಾಕ ಪದ್ಧತಿಗಳನ್ನ ಪ್ರಯತ್ನಿಸುವುದು, ಮಹಿಳೆಯರು ರಂಗೋಲಿ ಬಿಡಿಸುವುದನ್ನ ನೋಡುವುದು, ಕೆಲಸದಲ್ಲಿರುವ ರೈತರು ಮತ್ತು ದನಗಳನ್ನ ನಿರ್ವಹಿಸುವ ವಿಧಾನಗಳನ್ನ ಗಮನಿಸುವುದು ತುಂಬಾ ಇಷ್ಟವಾಗ್ತದೆ. ಹಳ್ಳಿ ಜನರ ಸರಳ ಜೀವನ, ಸಂತೋಷಗಳು ಭಾರತದಲ್ಲಿ ನೆಲೆಸಲು ಮನಸ್ಸು ಮಾಡುವಂತೆ ಮಾಡಿದೆ. ಪ್ರವಾಸಿ ಮಾರ್ಗದರ್ಶಿ ತರಬೇತಿ ಕಾರ್ಯಕ್ರಮದಲ್ಲಿ ಮಾತನಾಡಲು ನಮಗೆ ಆಹ್ವಾನ ನೀಡಿರುವುದು ಗೌರವದ ಸಂಗತಿ ಎಂದು ತಿಳಿಸಿದರು. ಹಂಪಿಯಲ್ಲಿ Lucia ಮತ್ತು Ana ಅವರ ಅನುಭವವು ಅನೇಕ ಯುವ ಪ್ರವಾಸಿ ಮಾರ್ಗದರ್ಶಕರಿಗೆ ಪ್ರೇರಣೆ ನೀಡಿದೆ. ಇದೊಂದು ಕೇವಲ ನಿದರ್ಶನವಷ್ಟೇ. ಕರ್ನಾಟಕದ, ಭಾರತದ ವಾಸ್ತುಶಿಲ್ಪ, ಕಲೆ, ಆಚರಣೆ, ಸಂಸ್ಕೃತಿಗಳಿಗೆ ಮರುಳಾದ ಇಂತಹ ಅನೇಕ ಸಂಗತಿಗಳು ಇತಿಹಾಸದ ಪುಟಗಳಲ್ಲಿ ಇವೆ ಎಂಬುದು ಮಾತ್ರ ಸತ್ಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada. ನಮಸ್ಕಾರ.